ಸೊ ಸ್ಪಾರ್ಕ್ ಬಗ್ಗೆ ನಾನು ಮುಹೂರ್ತ ಟೈಮಲ್ಲೂ ಅದನ್ನೇ ಹೇಳಿದ್ದೆ ಒಂದು ಕಿಡಿ ಒಂದು ಎಲ್ಲರ ಮನಸ್ಸಲ್ಲಿರೋ ಕಿಡಿ ಆಮೇಲೆ ತುಂಬ ಸಲ ಏನೋ ಒಂದು ಹಗರಣ ಆಗಿರಲಿ ಅಥವಾ ಏನೋ ಒಂದು ಪ್ರಾಬ್ಲಮ್ ಆಗಿರಲಿ ಫಸ್ಟ್ ಧ್ವನಿ ಎತ್ತದೆ ಒಬ್ಬರು ಜರ್ನಲಿಸ್ಟು ಸೊ ತುಂಬ ಸಲ ಅವ್ರಿಗೆ ಸಿಗೋ ಗೌರವ ಅವ್ರಿಗೆ ಸಿಗೋ ರೆಕಗ್ನಿಷನ್ ಮಿಸ್ ಆಗ್ತಾ ಹೋಗುತ್ತೆ ಸೊ ಆ ಒಂದು ಕ್ಯಾರೆಕ್ಟರ್ನ ನಾನು ಪ್ಲೇ ಮಾಡ್ತಾ ಇರೋದಕ್ಕೆ ನನಗೆ ತುಂಬ ತುಂಬ ಖುಷಿ ಇದೆ ಪ್ಲಸ್ ಒಂದು ತುಂಬ ದೊಡ್ಡ ರೆಸ್ಪಾನ್ಸಿಬಿಲಿಟಿನೂ ಅಂತ ಅನಿಸುತ್ತೆ ಫಸ್ಟ್ ಟೈಮ್ ಕತೆ ಹೇಳಿದಾಗ ಕಮರ್ಷಿಯಲ್ ಆಸ್ಪೆಕ್ಟ್ ವಾಟ್ ಎವರ್ ಡಾನ್ಸು ಫೈಟ್ ಅದನ್ನೆಲ್ಲ ಬಿಟ್ಟು ಕತೆ ಕೇಳಿದಾಗ ಸರ್ ನಾವು ನಾವೇನೋ ಹೇಳಬೇಕು ಜಾಸ್ತಿ ಪ್ರತಿ ಪ್ರತಿಯೊಂದು ಡೈಲಾಗ್ಸ್ ಅದಕ್ಕೆ ಬರವಣಿಗೆ ತುಂಬ ಸ್ಟ್ರಾಂಗ್ ಆಗಿದೆ ಇದರಲ್ಲಿ ಅದಕ್ಕೆ ನಮ್ಮ ಡೈಲಾಗ್ ರೈಟರ್ಸ್ ಆಗಿರ್ಬೋದು ತುಂಬ ಚೆನ್ನಾಗಿ ಪ್ರತಿ ಒಂದು ಸೀಕ್ವೆನ್ಸ್ಗೂ ಒಂದೊಂದು ವಾರ ಮುಂಚೆ ಕೂತ್ಕೊಂಡು ಕರೆಕ್ಟಾಗಿ ಡೈಲಾಗ್ಸ್ ಬರೆದು ನನಗೆ ಒಂದು ಸ್ಪಾಟ್ಗೆ ಹೋದ್ರೆ ನನಗೊಂದು ಐದಾರು ಪೇಜ್ ಡೈಲಾಗ್ ಕೊಡ್ತಾರೆ ಕೆಲವು ಸಲ ಏನೋ ಹದಿನೆಂಟು ಪೇಜ್ ಡೈಲಾಗ್ಸ್ ಕೊಟ್ಟಿದ್ದಾರೆ ನನಗೆ ಸೊ ನಾನು ಅದನ್ನ ನೋಡಿ ಶಾಕ್ ಆಗಿ ಓಕೆ ಹಿಂಗೆ ಇದು ಈ ಥರ ಡೆಲಿವರ್ ಮಾಡ್ಬೇಕಾ ಈ ಸ್ಪೀಡಲ್ಲಿ ಇರಬೇಕಾ ಮಾತಾಡ್ಬೇಕಾರೆ ಆಬ್ವಿಯಸ್ಲಿ ಅದು ನಿಮ್ಮಿಂದ ನಿಮ್ಮನ್ನು ನೋಡಿ ನಾನು ಪ್ಯಾಷನೇಟ್ ಆಗಿ ಒಂದು ಪರ್ತಕರ್ತನಾಗಿ ಇಷ್ಟು ಚೆನ್ನಾಗಿ ಒಂದು ಡೈಲಾಗ್ ಡೆಲಿವರಿ ಅನ್ನೋ ಈ ಸಿನಿಮಾ ಇಂದ ನನಗೆ ಅದಕ್ಕೆ ತುಂಬ ಅಭ್ಯಾಸ ಆಯಿತು ಥ್ಯಾಂಕ್ ಯು ಸೋ ಮಚ್ ಸರ್ ಆ್ಯಂಡ್ ಮೇನ್ ಅದೇ ಸಿನಿಮಾ ಬಗ್ಗೆ ಬಂದಾಗ ಇಟ್ಸ್ ಇಟ್ ಇಸ್ ಬೇಸ್ಡ್ ಆನ್ ಅ ಸ್ಕ್ಯಾಮ್ ಆಮೇಲೆ ತುಂಬ ಎಲ್ಲ ಎಲಿಮೆಂಟ್ಸ್ ಇರುವಂತ ಒಂದು ಸಿನಿಮಾ ಒಂದು ಕಮರ್ಷಿಯಲ್ ಆಗಿ ತುಂಬ ಚೆನ್ನಾಗಿ ಮೂಡ್ ಬಂದಿದೆ ದೆನ್ ಥ್ಯಾಂಕ್ಸ್ ಟು ಗರಿಮಾ ಮ್ಯಾಮ್ ಫಾರ್ ಈ ಒಂದು ನಂಬಿಕೆ ಏನೇ ಆದರೂ ಒಂದು ಪ್ರೊಡ್ಯೂಸರ್ ಒಬ್ಬ ಡೈರೆಕ್ಟರ್ ನಂಬ್ತಾರೆ ಡೈರೆಕ್ಟರ್ ನಂಬಿ ಎಂಟೈರ್ ಸಿಸ್ಟಮ್ ನಡೆಯುತ್ತೆ ನಾನಾಗಿರಲಿ ತುಂಬ ಹಲವಾರು ಆರ್ಟಿಸ್ಟ್ನಲ್ಲಿ ಅದಿಲ್ಲಿ ತುಂಬ ಚೆನ್ನಾಗಿ ಆ ಕಾಂಬಿನೇಷನ್ ವರ್ಕೌಟ್ ಆಗಿದೆ ನಾವು ಅಂದ್ಕೊಂಡಿದ್ದು ವಿಷುವಲ್ಸ್ಗಿಂತ ಹೆಚ್ಚಾಗೆ ಇನ್ನೂ ಗ್ರ್ಯಾಂಡಾಗಿ ಬರ್ತಾ ಇದೆ ಸಿನಿಮಾ ಹೋಗ್ತಾ ಹೋಗ್ತಾ ಸೊ ಅದಕ್ಕೆ ಥ್ಯಾಂಕ್ ಯು ಸೊ ಮಚ್ ಮ್ಯಾಮ್ ಥ್ಯಾಂಕ್ ಯು ಫಾರ್ ಬೀಯಿಂಗ್ ದ ಬ್ಯಾಕ್ ಬೋನ್ ನಾನು ಯಾವಾಗಲೂ ಹೇಳ್ತಿರ್ತೀನಿ ನಾನು ಒಬ್ಬನೇ ಅಲ್ಲ ಸಿನಿಮಾ ಹೀರೋ ಒಬ್ಬನೇ ಅಲ್ಲ ಸಿನಿಮಾ ಒಂದು ಎಂಟೈರ್ ತಂಡ ಸೇರಬೇಕು ಆ ತಂದೆ ಕರೆಕ್ಟ್ ಆಗಿರೋ ಬ್ಯಾಕ್ ಬೋನ್ ಸಿಗ್ಬೇಕು ಅವಾಗಲೇ ಕಲಾ ಮಾಧ್ಯಮ ನನ್ನೊಬ್ಬನ್ಗೆಲ್ಲ ಎಲ್ರಿಗೂ ಆಶೀರ್ವಾದ ಒಟ್ಟಿಗೆ ಮಾಡ್ತಾರೆ ಸೊ ನಿಮ್ಗಳ ಆಶೀರ್ವಾದ ಇರ್ಲಿ ಅಂತ ಕೇಳ್ಕೊತೀನಿ ನಿಮ್ಮೆಲ್ಲರ ವಿಷಸ್ಗೆ ಥ್ಯಾಂಕ್ ಯು ಅಂಡ್ ಆಬ್ವಿಯಸ್ಲಿ ನಮ್ಮ ಹೀರೋಯಿನ್ ಅವ್ರ ಬಗ್ಗೆ ಮಾತಾಡ್ಬೇಕು ಲೇಟ್ ಆಗಿ ಬಂದು ಲೇಟೆಸ್ಟ್ ಆಗಿ ಬಂದಿದ್ದೀರಾ ಥ್ಯಾಂಕ್ ಯು ಏನು ಇಲ್ಲ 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 ಅದು ಹಂಗೆ ಅವರು ರೆಡಿ ಆಗ್ಬೇಕಲ್ಲ ಚೆನ್ನಾಗಿ ಕಾಣಿಸ್ಬೇಕಲ್ಲ ನಿಮಗೆ ಲೇಟ್ ತಗೋತ ಟೈಮ್ ತಗೋತಾರಪ್ಪ ಬಟ್ ಇಲ್ಲ ಐ ವಂಡರ್ಫುಲ್ ವರ್ಕಿಂಗ್ ವಿತ್ ಹರ್ ವೆರಿ ಕಂಫರ್ಟೆಬಲ್ ತುಂಬ ಚೆನ್ನಾಗೆ ವಿ ಇಂಪ್ರೊವೈಸ್ ಸೀನ್ಸ್ ಆ್ಯಂಡ್ ಡೈಲಾಗ್ಸ್ ಸೊ ಶೀ ಈಸ್ ಆಲ್ಸೋ ವಂಡರ್ಫುಲ್ ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾರೆ ನನ್ನ ಜೊತೆ ಡ್ಯಾನ್ಸ್ ಕಾಂಬಿನೇಷನ್ ಎಲ್ಲ ಅವ್ರಿಗೆ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಸಿ ಮಾಡಿಸಿದ್ವಿ ಡ್ಯಾನ್ಸ್ ಎಲ್ಲ ಸೊ ಥ್ಯಾಂಕ್ ಯು ಫಾರ್ ಬೀಯ್ ಅ ವಂಡರ್ಫುಲ್ ಕೋಸ್ಟಾರ್ ಆ್ಯಂಡ್ ನೆಕ್ಸ್ಟು ಅಬ್ವಿಯಸ್ಲಿ ನಮ್ಮ ವಿಶ್ವಾಸ್ ಅವರು ಇರ್ತಾರೆ ಬಟ್ ಕಾಸು ಕೆಲಸ ಸಖತ್ತಾಗಿ ಮಾಡ್ತಾರೆ ಎಲ್ರಿಗೂ ಟೈಮ್ ಟೈಮ್ ಪೇಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿ ನೋಡ್ಕೋತಾರೆ ಆ್ಯಂಡ್ ವೆರಿ ವೆರಿ ಗ್ಲಾಡ್ ಟು ಹ್ಯಾವ್ ಯು ಆಸ್ ಅ ರೈನ್ ಪ್ರೊಡ್ಯೂಸರ್ ಸರ್ ಆ್ಯಂಡ್ ಧರ್ಮಣ್ಣ ಅವ್ರ ಬಗ್ಗೆ ಅವ್ರು ಹೇಳೋದು ಏನೇನೋ ಮಾಡ್ತಿರ್ತೀನಿ ನಾನು ಈ ಸಿನಿಮಾಲ್ಲಿ ಯೂಟ್ಯೂಬು ಫೇಸ್ಬುಕ್ಕು ಬ್ಲಾಗಿಂಗು ಎಲ್ಲ ಬಟ್ ನೀವು ಸಂತೋಷ್ ಸಖತ್ತಾಗಿ ಜನ್ರೇಟ್ ಮಾಡ್ತಾರೆ ಅವರು ಈ ಸಿನಿಮಾ ನನ್ನ ಜೊತೆ ತುಂಬ ಖುಷಿಯಾಗುತ್ತೆ ಅವ್ರ ಕಾಂಬಿನೇಷನ್ಗೆ ಆಬ್ವಿಯಸ್ಲಿ ಏನಾದರೂ ನಿಮ್ಮ ಪಾತ್ರ ಅವರು ಚೆನ್ನಾಗಿ ನಿರ್ವಹಿಸ್ಬೇಕಲ್ಲ ಸೊ ಅದಕ್ಕೆ ಇದು ಜಾಸ್ತಿ ಇನ್ನು ಇನ್ನೂ ಏನಾರ ಕ್ಯಾರೆಕ್ಟರ್ ಸೊ ಥ್ಯಾಂಕ್ ಯು ಧರ್ಮಣ್ಣ ತುಂಬಾ ನಮ್ಮಿಬ್ರು ಕಾಂಬಿನೇಷನ್ ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿದೆ ಸಿನಿಮಾ ಅಲ್ಲಿ ಅಂಡ್ ಆಬ್ವಿಯಸ್ಲಿ ನೆಕ್ಸ್ಟ್ ನಮ್ಮ ಸ್ಟಾರ್ ಎಲಿಮೆಂಟ್ ಪ್ರೇಮ್ ಸರ್ ಸೊ ಪ್ರೇಮ್ ಸರ್ ನಮ್ಮ ತಂಡಕ್ಕೆ ಬಂದಾಗ ಒಂಥರ ವೈಬೇ ಚೇಂಜ್ ಆಯ್ತು ಒಂದು ವೈಬ್ರೇಷನ್ ತರ ಅದು ಆಬ್ವಿಯಸ್ಲಿ ನಾವು ಪ್ರೇಮ್ ಸರ್ನ ತುಂಬ ತುಂಬಾ ಹಲವಾರು ಸಿನಿಮಾಗಳಲ್ಲಿ ನೋಡಿದ್ದೀವಿ ತುಂಬಾ ಒಂದು ಲವ್ಲಿ ಕ್ಯಾರೆಕ್ಟರ್ ತುಂಬ ಇಷ್ಟಪಟ್ ತುಂಬಾ ಜನ ಇಷ್ಟಪಡ್ತಾರೆ ನಾ ಹೀರೋ ಆಗಿ ನೋಡೋಕ್ಕೆ ಬಟ್ ಇದ್ರೊಳಗೆ ಒಂದು ಬೇರೆ ಶೇಡ್ ಕೊಟ್ಟಿದ್ದೀವಿ ಅವ್ರಿಗೆ ಸೊ ಅದು ಮೋಸ್ಟ್ಲಿ ಹೈಲೈಟ್ ಅನ್ಸುತ್ತೆ ನಮ್ಮ ಸಿನಿಮಾಗೆ ಆಮೇಲೆ ನಮ್ಮ ಇಬ್ಬರದು ಟಗ್ ಆಫ್ ವಾರ್ ಏನಿದೆ ನನಗೂ ಅವ್ರಿಗಿರೋ ಜುಗಲ್ ಬಂದಿ ಏನಿದೆ ಡೈಲಾಗ್ ವಾರ್ ಏನಿದೆ ಅದು ತುಂಬಾ ಚೆನ್ನಾಗಿದೆ ಸೊ ಇನ್ನೂ ಹಲವಾರು ತೋರಿಸೋದು ನಿಮಗೆ ಫುಟೇಜಸ್ ಅಲ್ಲಿ ನೆಕ್ಸ್ಟ್ ಟ್ರೈಲರ್ ಕಟ್ ಅಲ್ಲಿ ಐ ಥಿಂಕ್ ಅದೆಲ್ಲ ಬರುತ್ತೆ ನಮ್ಮದು ಅವ್ರದ್ದು ಓಕೆ ನೆಕ್ಸ್ಟ್ ಐ ಥಿಂಕ್ ಶುಭಂ ಥ್ಯಾಂಕ್ ಯು ಥ್ಯಾಂಕ್ ಯು ಶುಭಂ ಅವರು ಒಂದು ಚಿಕ್ಕ ಪಾತ್ರ ಮಾಡಿದ್ದಾರೆ ಸಿನಿಮಾ ಅಲ್ಲಿ ಅಂಡ್ ಅವರ ಅಭಿ ಮಗ ಸೊ ಹೀ ಇಸ್ ಆಲ್ಸೋ ಡನ್ ಅ ಫ್ಯಾಂಟಾಸ್ಟಿಕ್ ಫೈಟ್ ವಿತ್ ಮೀ ಒಳ್ಳೆ ಫೈಟ್ ಕಾಂಬಿನೇಷನ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ವಿ ಮಾರ್ಷಲ್ ಆರ್ಟ್ಸ್ ಎಲ್ಲ ಸೊ ಇದು ಓವರ್ ಆಲ್ ಜಸ್ಟು ಆ್ಯಂಡ್ ಮಾತೇ ಸರ್ ಲಾಸ್ಟ್ ಏನದು ಕಿಂಗ್ ಮೇಕರ್ ಅಂತಾರಲ್ಲ ಒಂದು ಸಿನಿಮಾಗೆ ಸೊ ಆ ಥರ ಏನೇ ಪಾತ್ರಗಳಿದ್ರು ಅವ್ರದ್ದು ಒಂದು ವಿಷನ್ ಏನಿದೆ ಸಿನಿಮಾಗೋಸ್ಕರ ಸ್ಪಾರ್ಕ್ ಯಾವ ಥರ ಬರಬೇಕು ಏನು ಸ್ಪಾರ್ಕ್ ಅನ್ನೋದು ಆಮೇಲೆ ಆ ಕಂಟೆಂಟ್ ಎಲ್ಲಿ ಡೆಲಿವರ್ ಮಾಡಬೇಕು ಜೊತೆಗೆ ಎಂಟರ್ಟೈನ್ಮೆಂಟ್ ಆಸ್ಪೆಕ್ಟ್ ಅದನ್ನ ಯಾವುದು ಮಿಸ್ ಮಾಡಬಾರ್ದು ಯಾಕಂದರೆ ಜನ ಬಂದು ಒಂದೆರಡು ವರ್ ಅವರ್ ಸಿನಿಮಾ ನೋಡ್ತಾರೆ ಅಂದರೆ ಅವ್ರಿಗೆ ಫನ್ನೂ ಇರಬೇಕು ಥ್ರಿಲ್ಲು ಎಲಿಮೆಂಟ್ಸ್ ಇರಬೇಕು ಡೈಲಾಗ್ಸ್ ಸ್ಕ್ಯಾಚ್ ಆಗಬೇಕು ಕಥೆನೂ ಓಕೆ ಆಗಬೇಕು ಸೊ ಇದಿಷ್ಟು ವರ್ಕ್ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆಲ್ಮೋಸ್ಟ್ ನಾವು ಇನ್ನೊಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಮುಗಿಸಿದ್ದೀವಿ ಇನ್ ಬ್ಯಾಲೆನ್ಸ್ ಒನ್ ಫಾರ್ಟಿ ಪರ್ಸೆಂಟ್ ಇದೆ ಐ ಥಿಂಕ್ ವಿಲ್ ಬಿ ಡನ್ ಇನ್ ಅನಾದ್ರೆ ಒನ್ ಮಂತ್ ಎಲ್ಲ ಫಾಸ್ಟಾಗಿ ಮುಗಿಸಿ ನಿಮ್ಮ ಮುಂದೆ ಆದಷ್ಟು ಬೇಗ ಬರ್ತೀವಿ ಅದ್ಭುತವಾಗಿ ಸಾಂಗ್ಸ್ ಎಲ್ಲ ಬರ್ತಿದ್ದಾರೆ ಎಲ್ಲ ಸಾಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ಕಂಪಸ್ ಸಚಿನ್ ಬಸೋರವ್ರು ಸಚಿನ್ ಬಸವರವ್ರು ಸಾಂಗ್ಸ್ ಮಾಡ್ತಾ ಇದ್ದಾರೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಆಮೇಲೆ ಸ್ವಾಮಿ ನಮ್ಮ ಮ್ಯಾನು ಸೊ ಇವತ್ತು ಅವ್ರು ಬರೋಕ್ ಆಗ್ಲಿಲ್ಲ ಸೊ ದಿಸ್ ಇಸ್ ಮೈ ಟೀಮ್ ನಿಮ್ಮೆಲ್ಲಾರ ಬರ್ಡೇ ವಿಷಸಿಗೆ ಥ್ಯಾಂಕ್ ಯು ಸೊ ಮಚ್ ಏನಾದ್ರು ಕ್ವಶನ್ಸ್ ಇದ್ರೆ ಕೇಳ್ಬೋದು ನನಗೆ